ನೀನು ಹಾಡೆಂದು ಹೇಳಿದಾಗ ಅರಳಿತು ನನ್ನೆದೆ ಅಭಿಮಾನದಿಂದ. ದಿಟ್ಟಿಸಿದೆ ನಿನ್ನ ಮುಖವನ್ನೇ, ತುಂಬಿದವು ಕಣ್ಣು ಆನಂದಾಶ್ರುಗಳಿಂದ. ಸಮ್ಮೋಹಿತಳಂತೆ ಕದಲದೆ ನಿಂತೆ ನಿನ್ನೆದುರು. ನನ್ನ ಬಾಳಿನ ಕಹಿಯೆಲ್ಲ ಕರಗಿ ಹಾಡಾಯಿತು, ಸುಧೆಯಾಯಿತು. ನಿನ್ನ ಆರಾಧನೆ ವಿಸ್ತರಿಸಿದೆ ಸಪ್ತ ಸಾಗರ ದಾಟಲು ಹಂಬಲಿಸುವ ಸಮುದ್ರ ಪಕ್ಷಿಯಂತೆ. ಸ್ವೀಕರಿಸು ನನ್ನ ಗಾನಧಾರೆಯ ಮಧುರ ಶ್ರುತಿ. ಬಲ್ಲೆ ನಾನು ನಿನಗೆ ಹಾಡೆಂದರೆ ಬಲು ಇಷ್ಟವೆಂದು. ಬಲ್ಲೆ ನಾನು ಹಾಡುಗಳ ಬಲದಿಂದಲೇ ನಾನು ನಿನ್ನೆದುರು ಕುಳಿತುಕೊಳ್ಳಬಹುದೆಂದು. ಬಲ್ಲೆ ನಾನು ಮನಸ್ಸಿಗೂ ದಕ್ಕಿರದ ನಿನ್ನ ದಿವ್ಯ ಪಾದಗಳನ್ನು ಹಾಡುಗಳು ಮಾತ್ರ ಮೃದು ರೆಕ್ಕೆಗಳಿಂದ ಸ್ಪರ್ಶಿಸಬಹುದೆಂದು. ಉನ್ನತ ಲಯದಲ್ಲಿ ಅತ್ಯಾನಂದದ ಅಮಲಿನಲ್ಲಿ ಮರೆತು ಬಿಡುತ್ತೇನೆ ನನ್ನನ್ನೇ ನಾನು. ಸಂಬೋಧಿಸುತ್ತೇನೆ ನಿನ್ನನ್ನು ಸಖ ಎಂದು, ಸಖ ಎಂದು.